ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡು ಕುಡಿತಾ ಇರೋದು. ಯಾಕೆಂದರೆ ಕೋಲ್ಡ್ ಸಿಕ್ಕಾಬಟ್ಟೆ ಇದೆ, ಆ ಕಾರಣಕ್ಕೋಸ್ಕರ. ಕೇಳ್ತೀರಾ ಟೀ ಕುಡಿಯೋದಿಲ್ವಾ ಅಂತ? ಟೀನೂ ಕುಡಿತೀನಿ, ತುಂಬ ಕಡಿಮೆ, ಒಂದು ತಿಂಗ್ಳಿಗೆ ಒಂದು ಸಲನೋ ಎರಡು ಸಲನೋ ಅಷ್ಟೇ. ಜಾಸ್ತಿ ಕುಡಿದ್ರೆ ನನಗೆ ಪಿತ್ತ ಆಗುತ್ತೆ, ಅದಕ್ಕೋಸ್ಕರ ಕುಡಿಯೋದಿಲ್ಲ. ಹಸ್ಬೆಂಡ್ ಚೆನ್ನಾಗಿ ಟೀ ಕುಡಿತಾರೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆ ಈ ಒಂದು ಜಾರ್ ಬಗ್ಗೆ ಕೇಳ್ತಾ ಇದ್ರಿ, ಗ್ಲಾಸ್ದಕ್ಕ ಅಂತ. ಹೌದು, ಇದು ಗ್ಲಾಸ್ದು, ಇಲ್ಲೇ ಲೋಕಲಲ್ಲಿ ತಗೊಂಡಿದ್ದು, ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಲ್ಲ ಅದು. ಬನ್ನಿ ಬಿಸಿ ಕಾಫಿ ಎಲ್ಲ ಮಾಡಿಕೊಂಡು ಕುಡ್ದಾದ ಮೇಲೆ ಈಗ ಬೇಗ ಬೇಗ ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ನನಗೆ ನೆನ್ನೆ ಒಂದು ಕಮೆಂಟ್ ಹಾಕಿದ್ರಿ, ಅಕ್ಕ ವಿಡಿಯೋ ಶುರು ಆದ ತಕ್ಷಣ ಹಾಲು ಅಥವಾ ಇದು ಏನು ಹೂವು ಈ ಥರ ಒಂದು ಶುರು ಮಾಡಿ, ಆ ಕಡೆಯಿಂದ ಶುರು ಮಾಡಿ, ಬಟ್ ಕಸ ಗುಡಿಸೋದ್ರಿಂದ ಶುರು ಮಾಡಬೇಡಿ ಅಂತ. ಓಕೆ, ನನಗೂ ಅದು ಕರೆಕ್ಟ್ ಅನಿಸ್ತು. Thank you thank you thank you so much ಆ ಒಂದು ಕಮೆಂಟ್ಗೆ. ನನಗೂ ಹಾಗೆ ಕರೆಕ್ಟ್ ಅಲ್ವಾ ಅವ್ರು ಹೇಳಿದ್ದು ಅಂತ ಅನ್ನಿಸ್ತು. ಇರಲಿ ಬನ್ನಿ, ಇವತ್ತು ಬೆಡ್ಶೀಟ್ ಸ್ವಲ್ಪ ಅಂದರೆ ವಾಶ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ನೀರಲ್ಲಿ ನೆನೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸರ್ಪನ್ ಪುಡಿ ಎಲ್ಲ ಹಾಕ್ಬಿಟ್ಟು ಇದನ್ನು ವಾಷಿಂಗ್ ಮೆಷಿನ್ಗೆ ನಾನು ಹಾಕೋದಿಲ್ಲ, ಕಾಲಲ್ಲೆಲ್ಲ ಚೆನ್ನಾಗಿ ತುಳಿದು ಅದನ್ನು ನೀಟಾಗಿ ವಾಶ್ ಮಾಡಿಬಿಡ್ತೀನಿ. ಇಲ್ಲ ಸಂಜೆ ಬಂದಾದ ಸರಿ, ಇಲ್ಲ ಅಂದರೆ ಇವಾಗ ಒಂದು 2 ಅವರ್ ನೆಂದರೆ ಸಾಕು. ಇವಾಗ ಹೆಚ್ಚು ಕಡಿಮೆ 4, 4:30 ಇವಾಗ ನೆನೆ ಹಾಕಿಬಿಟ್ರೆ ಒಂದು ಸ್ನಾನ ಮಾಡೋ ಅಷ್ಟರಲ್ಲಿ ವಾಶ್ ಮಾಡಿಬಿಡ್ಬೋದು ಅಂದ್ಕೊಂಡು ಒಂದು ಲೆಕ್ಕಾಚಾರದಲ್ಲಿ ನೆನೆ ಹಾಕಿದ್ದೀನಿ. ನೆನೆ ಹಾಕ್ಕೊಂಡು ಮಿಕ್ಕಿದ ಕೆಲಸಗಳೆಲ್ಲ ಮಾಡ್ಕೋಬೇಕು. ಇವತ್ತು ಚಪಾತಿ ಜೊತೆಗೆ ಹೆಸ್ರು ಕಾಳದ್ದು ಪಲ್ಯ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ಗೊಜ್ಜು ಅಂತ ಅನ್ಬೋದು, ಪಲ್ಯ ಅಂತಲೂ ಅನ್ಬೋದು. ತುಂಬ ಚೆನ್ನಾಗಿರುತ್ತೆ ಖಂಡಿತವಾಗಿಯೂ ಸ್ನೇಹಿತರೆ, ಖಂಡಿತ ಹೇಳ್ತಿದ್ದೀನಿ. ಈ ಒಂದು ರೆಸಿಪಿನ ಖಂಡಿತ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಅಷ್ಟು ಟೇಸ್ಟಿಯಾಗಿರುತ್ತೆ ಮಾತ್ರ, ಸಖತ್ತು ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಇವತ್ತು ಏನಪ್ಪ ವಿಚಾರ ಅಂತಂದರೆ, ಸಾಮಾನ್ಯವಾಗಿ ಕಮೆಂಟ್ ನಿನ್ನೆ ಮೊನ್ನೆ ಹೇಳಿದೆ ನಾನು ನಮ್ಮ ಶಾಲೆಯ ಬಗ್ಗೆ, ನಾಗರತ್ನ ಮೇಡಮ್ ಅಂತ ಇದ್ದಾರೆ ಅಂತಂತ. ನಿಜವಾಗಿಯೂ ನನ್ನ ಹೆಸರು ನಾಗರತ್ನ ಅಂತ, ನನ್ನ ಹೆಸರು ಹೇಳಿದ್ರಿ ಅಂತ ಕಮೆಂಟ್ ಹಾಕಿದ್ರಿ. ನಾಗರತ್ನ ಮೇಡಮು, ಶೈಲಾ ಮೇಡಮ್ ಅಂತ ಇರ್ಬೋದು, DPS sir ಅಂತ ಇರ್ಬೋದು, ಸಂಗಮೇಶ್ವರ ಸರ್ ಅಂತ ಇದ್ದರು, ಕುಮಾರಸ್ವಾಮಿ ಸರ್ ಅಂತ HM ಆಗಿದ್ದರು ಅವರು ನಮ್ಮ ಹೈಸ್ಕೂಲಲ್ಲಿ. ಇವರೆಲ್ಲರೂ ಇದ್ದರು. ಬಟ್ ನಮ್ಮ ಶಾಲೆ ನೋಡೋದಕ್ಕೆ ತುಂಬಾ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಚೆಂದ ಇತ್ತು. ನಮ್ಮದು ಜೂನಿಯರ್ ಗರ್ಲ್ಸ್ದು ಒಂದು ಶಾಲೆ ಇದೆಯಲ್ಲ, ಇವಾಗ ಜೂನಿಯರ್ ಕಾಲೇಜ್ ಆಗಿದೆ. ಈಗ PU ಮತ್ತು ಫಸ್ಟ್ PU, second PU ಎರಡು ಮಾಡಿದ್ದಾರೆ. ಅಂದರೆ ನಾವಿದ್ದಾಗಲೇ ಅದನ್ನು ಮಾಡಿದರು ಬಿಡಿ. ಹಾಗಾಗಿ ಬನ್ನಿ, ಇದ್ರ ಬಗ್ಗೆ ಮಾತಾಡ್ತಾ ಹೇಳ್ತಾ ಇದ್ದರೆ ನಂಜನಗೂಡು ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗೋದಿಲ್ಲ. ನಮ್ಮ ಊರಿಗೆ, ನಮ್ಮೂರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ವಿ. ನಮಗೆ ಆವಾಗ ಬಸ್ ಇರಲಿಲ್ಲ. ಅಪ್ ಆ್ಯಂಡ್ ಡೌನ್ ಮಾಡಬೇಕಾದ್ರೆ ಅಲ್ಲಿ ಬೃಂದಾವನ ಅಂತ ಬರುತ್ತೆ. ಯಾಕೆಂದರೆ ಅಲ್ಲೆಲ್ಲ ಇರ್ತಕ್ಕಂಥದ್ದು ಸುಮಾರು 5 ಬೃಂದಾವನಗಳು ಇದೆ. ಅಲ್ಲಿ ಆ ಒಂದು ಪ್ಲೇಸೇ ನೋಡೋಕೆ ಒಂದು ಚೆಂದ. ಆ ಗುಂಡಲ್ ಹೊಳೆ ಅಂತ ಬರುತ್ತೆ, ಆ ಒಂದು ತಟದಲ್ಲಿ ಇರೋದು ತುಂಬ ಚೆಂದ ಇದೆ. ಒಂದು ಪೀಸ್ಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾರಾದರೂ ನಂಜನಗೂಡಿಗೆ ಟ್ರಿಪ್ ಹೋಗ್ತೀವಿ ಅಂತಂದರೆ ಈ ಪ್ಲೇಸ್ನ ಯಾರು ಮಿಸ್ ಮಾಡಬೇಡಿ, ಖಂಡಿತ ಹೋಗ್ಬಿಟ್ಟು ಬನ್ನಿ. ಬನ್ನಿ ಈಗ ಹೆಸ್ರು ಕಾಳು ಮಸೂರು ದಾಲು ಮತ್ತು ತೊಗರಿಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ. 1/4 kg ಮಸೂರು ದಾಲು, 3/4 kg ನಾನು ತೊಗರಿಬೇಳೆ ಇಷ್ಟನ್ನು ಸೇರಿಸಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಅದೊಂದು ಸ್ವಲ್ಪ ಮತ್ತು ಹೆಸ್ರು ಕಾಳು ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಬೇಯಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ, ಅರಿಶಿನ, ಒಂದೆರಡು ಹನಿ ಎಣ್ಣೆ ಮತ್ತು ಕರಿಬೇವು ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಹಣ್ಣು ಥರ ಬೇಯಬೇಕು. ಅದು ಕಾಳು ಕಾಳು ಥರ ತಿನ್ನೋಕ್ಕಿರಬಾರ್ದು. ಎಷ್ಟು ಚೆನ್ನಾಗಿ ಪೇಸ್ಟ್ ರೀತಿ ಆಗಬೇಕು ಗೊತ್ತಾ, ಆ ಥರ ಬೆಂದರೆ ಮಾತ್ರ ಈ ಒಂದು ಪಲ್ಯ ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯ ಬಂದ್ಬಿಟ್ಟು ನೀವು ರೈಸ್ಗೂ ಹಾಕ್ಕೊಂಡು ತಿನ್ಬೋದು, ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ನೀವೇನು ತಿಂತೀರಾ? ದೋಸೆ ತಿಂತೀರಾ, ಇಡ್ಲಿ ತಿಂತೀರಾ, ಚಪಾತಿ ತಿಂತೀರಾ, ಪೂರಿ ತಿಂತೀರಾ, ರೊಟ್ಟಿಗಂತೂ ಅಮೇಝಿಂಗ್ ಆಗಿರುತ್ತೆ. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ನವಣೆ ರೊಟ್ಟಿ ಎಲ್ಲದಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಒಂದು ರೆಸಿಪಿನ ಖಂಡಿತ ಟ್ರೈ ಮಾಡಿ. ಸಿಂಪಲ್ ಅಂದರೆ ತುಂಬಾ ಸಿಂಪಲ್. ಚಕ್ಕೆ ಲವಂಗ ನಂಗೆ ತಿನ್ನೋಕ್ಕಿಷ್ಟ ಇಲ್ಲ ಅಂತನ್ನೋರು ಖಂಡಿತ ಟ್ರೈ ಮಾಡಿ. ನಾನು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಎಷ್ಟು ಗೊತ್ತಾ, ಒಂದು ಚಿಟಕಿಯಷ್ಟು ಗರಂ ಮಸಾಲ ಹಾಕಿದ್ದೀನಿ, ಟೇಸ್ಟ್ ಕೊಡುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಬನ್ನಿ ಇವಾಗ ಒಲೆ ಮೇಲೆ ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಾದಾದಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಳ್ತೀನಿ. ಆಮೇಲೆ ಇದನ್ನು ಬೆಳ್ಳುಳ್ಳಿನ ಜಜ್ಜಾದರೂ ಹಾಕ್ಕೊಬೋದು. ನಾನೇನು ಮಾಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಣಮೆಣಸಿಕಾಯಿ ಹಾಕ್ಕೊಂಡು ಅದಾದಮೇಲೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹುರ್ಕೊಳ್ತೀನಿ. ಈಗ ಅರಿಶಿನ ಪುಡಿ ಸೇರಿಸ್ಕೊಳ್ತೀನಿ. ಈ ಟೈಮಲ್ಲಿ ಅರಿಶಿನ ಪುಡಿ ಸೇರಿಸಿ ಚೆನ್ನಾಗಿ ಹುರ್ಕೊಂಡು ಆದ ಮೇಲೆ ನಾನು ಟೊಮೊಟೊನ ಹಾಕ್ಕೊಳ್ತೀನಿ. ಬೇಕಂದರೆ ಟೊಮೊಟೊ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಟೊಮೊಟೊ ಹಾಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಆ ಟೊಮೊಟೊ ಹಾಕೊಳ್ದೇ ಹಾಗೆ ಮಾಡಿದ್ರೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಹಾಕೋತೀನಿ. ಜೊತೆಗೆ ಟೊಮೊಟೊನೂ ಚೆನ್ನಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದು ಆದ ಮೇಲೆ ನಾನು ಚಿಲ್ಲಿ ಪೌಡರ್ ಮತ್ತು ಬೇಳೆ ಸಾಂಬಾರು ಪುಡಿ, ಒಂದೇ ಒಂದು ಚಿಟಿಕೆಯಷ್ಟು ಗರಂ ಮಸಾಲಾನ ಹಾಕ್ಕೊಳ್ತೀನಿ. ಗರಂ ಮಸಾಲ ಹಾಕ್ಕೊಂಡ ಆದಮೇಲೆ ಒಂದೆರಡು ನಿಮಿಷ ಹಾಗೆ ಕೈಯಾಡ ಆದಮೇಲೆ ಪಕ್ಕದಲ್ಲಿ ಬೆಂದಿರುತ್ತಲ್ವ ಬೇಳೆ, ತೊಗರಿಬೇಳೆ, ಮಸೂರು ದಾಲು ಮತ್ತು ಹೆಸ್ರು ಕಾಳು ಎಲ್ಲ, ಅದನ್ನು ಹಾಗೆ ಸ್ಪೂನಲ್ಲಿ ಮ್ಯಾಶ್ ಮಾಡ್ತೀನಿ. ತುಂಬ ಏನು ಇದ್ರ ಥರ ಮಸಿಯೋದಿಲ್ಲ, ಸುಮ್ಮನೆ ಹಾಗೆ ಪ್ರೆಸ್ ಮಾಡ್ತೀನಿ. ಚೆನ್ನಾಗಿ ಬೆಂದಿರುತ್ತಲ್ಲ, ಹಣ್ಣು ಥರ ಆಗಿರುತ್ತೆ. ಹಾಗೆಯೇ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಏನು ಇದು ಒಗ್ಗರಣೆನಲ್ಲೆಲ್ಲ ಹುರಿದಿದ್ದೀನಲ್ಲ ಇದಕ್ಕೆ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊತು ಅಂದರೆ ಹೆಸ್ರು ಕಾಳು ಪಲ್ಯ ರೆಡಿ ಆಯಿತು. ಖಂಡಿತ ಟ್ರೈ ಮಾಡಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇನ್ನು ಚಪಾತಿಗೆ ಬೇಗನೆ ಅದನ್ನು ಕಲಸಿಟ್ಟಿದ್ದೆ, ರಾತ್ರಿ ಹೊತ್ತೆಲ್ಲ ಕಲಸೋದಿಲ್ಲ.
ರಾತ್ರಿ ಹೊತ್ತೆಲ್ಲ ಸಾಮಾನ್ಯ ರಾತ್ರಿ ತರಕಾರಿ ಕಟ್ ಮಾಡೋದು, ಸೊಪ್ಪು ಕಟ್ ಮಾಡೋದು ಅದೆಲ್ಲ ಮಾಡೋದಿಲ್ಲ. ಬೇಕಾದರೆ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡ್ಬಿಡ್ತೀನಿ. ಎಲ್ಲ ಈಗ ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ತರಕಾರಿಗಳು ಎರಿಯೋದಿದ್ರೆ ಏನಾದರೂ ಬೀಟ್ರೋಟ್ ಅದೆಲ್ಲ ಎರೆದು ಇಟ್ಕೊಂಡ್ಬಿಡ್ತೀನಿ. ಕಟ್ ಮಾಡೋ ಕೆಲಸ ಮಾತ್ರ ಆಗೋದಿಲ್ಲ. ಯಾಕೆ ಕಾರಣ ಏನಂದರೆ ನಂಗೆ ಅದೇನೋ ಅಪ್ಪ ಫ್ರಿಜ್ಜಲ್ಲಿ ಇಟ್ಟು ಏನಾದರೂ ಇಟ್ಟಿದ್ರೆ, ಇವಾಗ ತರಕಾರಿಗಳಾಗಿರ್ಬೋದು, ನಾನು ಸಾಮಾನ್ಯ ಅಡುಗೆ ಅಂತೂ ಇದುವರೆಗೂ ಇಟ್ಟಿಲ್ಲ ರೀ ನಿಜ. ಒಂದು ಸಲ ಅದನ್ನು ಪರೀಕ್ಷೆ ಮಾಡಬೇಕು ಅಂದ್ಬಿಟ್ಟು ಸಾಂಬಾರನ್ನ ಒಂದು ಗ್ಲಾಸಲ್ಲಿ ಇಟ್ಟಿದ್ದೆ, ನಿಜವಾಗ್ಲೂ ಒಂದು ಚೂರೂ ಟೇಸ್ಟ್ ಇರಲ್ಲ, ಆ ಥರ ಇತ್ತು. ಅದು ನನ್ನ ಮನೋಭಾವನೋ ಇಲ್ಲ ಫ್ರಿಜ್ಜಲ್ಲಿಟ್ಟರೆ ಟೇಸ್ಟ್ ಕಡಿಮೆ ಆಗುತ್ತೋ ನನಗೆ ಗೊತ್ತಿಲ್ಲ. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಖಂಡಿತ ಕಮೆಂಟ್ ಹಾಕಿ ಆಯಿತಾ. ನನಗೆ ಅಷ್ಟೊಂದು ಇಷ್ಟನೇ ಆಗೋದಿಲ್ಲ ಫ್ರಿಜ್ಜಲ್ಲಿ ಇಟ್ಟರೆ. ಹಾಗಾಗಿ ಬೆಳಿಗ್ಗೆನೇ ಎಷ್ಟೇ ಕಷ್ಟ ಆಗಿರಲಿ ಬೆಳಿಗ್ಗೆ ಎದ್ದ ತಕ್ಷಣನೇ ನಾನೆಲ್ಲನೂ ಮಾಡ್ಕೊಳ್ತೀನಿ. ಹಾಗೆಯೇ ಚಪಾತಿ ಹಿಟ್ಟನ್ನು ಅಷ್ಟೇ ಬೆಳಿಗ್ಗೆ ಎದ್ದು ಕಲಸಿಟ್ಟಿದ್ದೆ. ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿ ಕಲಸಿಟ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬಡಿತೀನಿ. ಅದನ್ನು ಪಟ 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 ಅಂತ ಬಡಿದ್ಬಿಟ್ಟು ಅದನ್ನು ಮುಚ್ಚಿಟ್ಬಿಡ್ತು ಅಂದರೆ ಚೆನ್ನಾಗಿ ನೆನೆಯುತ್ತೆ. ಆಮೇಲೆ ಒತ್ಕೊಳ್ತೀನಿ. ಇನ್ನು ಚಪಾತಿ ಈಗ ಇದಕ್ಕೆ ಏನು ಹಾಕಿರ್ತೀರ ನೀವು ಅಂತ ಕೇಳಿದ್ರಿ. ನಾನು ಮೊನ್ನೆ ಹೇಳಿದೆ ಇಡೀ ಗೋಧಿ ತೊಗೊಂಡು ಬಂದಿದ್ದೀನಿ ಅಂತ. ಮಾಮೂಲಿ ಚಪಾತಿಗೆಲ್ಲ ಮಾಡ್ತೀವಲ್ಲ ಆ ಗೋಧಿ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಮೆಂತ್ಯ ಜಾಸ್ತಿ ಏನು ಹಾಕೋದಿಲ್ಲ. 5 kgಗೆ ಸುಮಾರು ಸಣ್ಣ ಗ್ಲಾಸಲ್ಲಿ 100 ಗ್ರಾಮು ಅಥವಾ 150 ಗ್ರಾಮು ಮೆಂತ್ಯ ಹಾಕ್ತೀನಿ. ಸಬ್ಬಕ್ಕಿ ಅಥವಾ ಸಾಬುದಾನ ಯಾವುದ್ರಲ್ಲಾದರೂ ಅಷ್ಟೇ, ಅದನ್ನು ಅಷ್ಟೇ 100 ಗ್ರಾಮ್ ಹಾಕ್ತೀನಿ. ಇನ್ನು ನಾನು ಇದು ಹಾಕ್ತೀನಿ, ಯಾವುದಪ್ಪ, ಸೋಯಾ ಕಾಳು. ಸೋಯಾ ಕಾಳು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಮೆಂತ್ಯ ಯಾಕೆ ಅಂದರೆ ಬಾಡಿ ತಂಪಾಗುತ್ತೆ. ಚಪಾತಿ ತಿಂದರೆ ಕೆಲವರಿಗೆ ಲೂಸ್ ಮೋಷನ್ ಆಗೋದು, ಆಮಶಂಕೆ ಆಗೋದು, ಬೇದಿ ಆಗೋದು ಎಲ್ಲ ಆಗುತ್ತೆ. ಆಮೇಲೆ ಕಕ್ಕ ಮಾಡಬೇಕಾದ್ರೆ ಲೋಳೆ ಲೋಳೆ ಥರ ಬರುತ್ತೆ, ಸಿಕ್ಕಾಬಟ್ಟೆ ಪೇಯ್ನು, ಹೊಟ್ಟೆ ನುಲ್ದಂಗೆ ಆಗ್ತಾ ಇರುತ್ತೆ. ಒಂದು ನಿಮಿಷ ಇರುತ್ತೆ, ಇನ್ನೊಂದು ನಿಮಿಷಕ್ಕಾಗಲೇ ಮತ್ತೆ ಹೊಟ್ಟೆ ನೋವು ಶುರು ಆಗುತ್ತೆ. ಅದನ್ನು ಹೊಟ್ಟೆ ನುಲಿಯೋದು ಅಂತ ಹೇಳ್ತೀವಿ. ಈ ಥರ ಆಗುತ್ತೆ. ಖಂಡಿತ ಮೆಂತ್ಯ ಸಬ್ಬಕ್ಕಿ ಹಾಕಿ ನೋಡಿ, ಸೋಯಾ ಕಾಳನ್ನು ಹಾಕ್ಬಿಟ್ಟು ಮಾಡಿ. ಜಾಸ್ತಿ ಹಾಕಬೇಡಿ, ನಾನು ಹೇಳಿದ್ರಲ್ಲ ಅಷ್ಟೇ ಹಾಕಿ. ಖಂಡಿತವಾಗ್ಲೂ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಬಾಡಿ ಹೀಟ್ ಆಗೋದಿಲ್ಲ. ಮೇಯ್ನ್ ಇನ್ನೊಂದು ಏನು ಗೊತ್ತಾ, ಚಪಾತಿನ ಹೆಂಗೆ ಬೇಯಿಸ್ತೀವಿ ಅನ್ನೋದು ಮುಖ್ಯ ಆಗಿರುತ್ತೆ. ನಾವು ಚಪಾತಿ ಮಾಡೋದು ಎಷ್ಟು ಮುಖ್ಯನೋ ಚಪಾತಿ ಬೇಯಿಸೋದು ಹಾಗೆ ಮುಖ್ಯ. ಒಲೆ ಮೇಲೆ ತವದ ಮೇಲೆ ಹಾಕಿ ಅದನ್ನು ಹಾಕಿದ ತಕ್ಷಣವೇ ಮತ್ತೆ ತಿರುವಾಕ್ಬಿಟ್ಟು ಮೇಲೆ ಎಣ್ಣೆ ಬಿಟ್ಬಿಟ್ಟು ಆ ಕಡೆ ಈ ಕಡೆ ಹಿಂಗೆ ಅಂದ್ಬಿಟ್ಟು ಹಾಕ್ಬಿಡ್ತಾರೆ. ಖಂಡಿತ ಆ ಥರ ಏನಾದರೂ ನಾವು ಚಪಾತಿ ಬೇಯಿಸಿದ್ರೆ ನಿಜವಾಗಿಯೂ ಹೇಳ್ತೀನಿ ಸ್ನೇಹಿತರೆ, ಹೊಟ್ಟೆ ನೋವು ಬರ್ದೇದವ್ರಿಗೂ ಹೊಟ್ಟೆ ನೋವು ಬರುತ್ತೆ, ಬೇದಿ ಆಗದೇದವ್ರಿಗೂ ಬೇದಿ ಆಗಿಬಿಡುತ್ತೆ. ಚಪಾತಿನ ಯಾವತ್ತೂ ನಿಧಾನವಾಗಾದರೂ ಪರವಾಗಿಲ್ಲ, ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾನು ಮಾಡೋದು. ಇದು ಯಾವುದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಬೇಯಿಸೋದಿಲ್ಲ. ಒಲೆ ಮೇಲೆ ಹಾಕಿದ ತಕ್ಷಣ ನಾನು ಯಾವ ಥರ ಬೇಯಿಸ್ತೀನಿ ಅಂತಲೂ ತೋರಿಸ್ತೀನಿ. ಖಂಡಿತ ಟ್ರೈ ಮಾಡಿ. ನಿಜವಾಗಿಯೂ 2 ಚಪಾತಿ ತಿನ್ನೋರು 4 ಚಪಾತಿ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಆಮೇಲೆ ಏನಂತಂದರೆ ನಾವು ಮಾಡಿರೋ ಚಪಾತಿ ಕೆಲವ್ರು ಹೇಳ್ತಾರೆ ಮಧ್ಯಾಹ್ನ ತನಕ ಇಟ್ಟರೆ ಅಥವಾ ಬಾಕ್ಸ್ಗೆ ಹಾಕೊಂಡು ಹೋಗಿರ್ತೀನಿ, ಮಧ್ಯಾಹ್ನ ಏನಾದರೂ ಊಟ ಮಾಡಬೇಕು ಅಂದರೆ ಚಪಾತಿ ಎಲ್ಲ ರೊಟ್ಟಿ ಥರ ಆಗಿರುತ್ತೆ, ತಿನ್ನೋಕ್ಕೆ ಬೇಜಾರು ಅಂತ. ಆದರೆ ನನಗೆ ಯಾವತ್ತೂ ಥರ ಆಗೋದೇ ಇಲ್ಲಪ್ಪ.
ನಿಜ ನಾವು ಮಾಡೋ ಮೆಥಡ್ ಮೇಲೆ ಹೋಗುತ್ತೆ ಎಲ್ಲನೂ, ಆಯಿತಾ? ಈಗ ನೋಡಿದ್ರಲ್ಲ, ಗೊಜ್ಜೆಲ್ಲ ರೆಡಿ ಆಯಿತು. ಏನೇ ಅಡುಗೆ ಮಾಡಲಿ, ಒಂದು ಸಲ ಅಡುಗೆ ಮಾಡ್ತು ಅಂದರೆ ಆ ಒಗ್ಗರಣೆ ಎಲ್ಲ ಸುತ್ತ ಸಿಡ್ದಿರುತ್ತಲ್ವ, ಎಷ್ಟು ಗಲೀಜಾಗುತ್ತೆ ಸ್ಟೌವು, ಅದೆಷ್ಟು ಸರಿ ಒರೆಸ್ತೀವೋ ನಮಗೆ ಗೊತ್ತಿರೋದಿಲ್ಲ ಅಲ್ವಾ ಸ್ನೇಹಿತರೆ. ಇವಾಗ ಒಲೆ ಮೇಲೆ ಹಾಕ್ತೀನಲ್ವ, ಹಾಕಾದ್ಮೇಲೆ 2-3 ಸಲ ಇದನ್ನು ತಿರುವಿ ತಿರುವಿ ಹಾಕ್ತೀನಿ. 2-3 ಸಲ ತಿರುವು ಆದಮೇಲೆ ಬಟ್ಟೆನಲ್ಲಿ ಒತ್ತಿ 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 ಬೇಯಿಸಿ ಅದಾದಮೇಲೆ ಎಣ್ಣೆ ಹಾಕೋದು. ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡೋದು, ಇದು ಯಾವುದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡೋದಿಲ್ಲ. ಈ ಥರ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ನಮ್ಮ ಹೊಟ್ಟೆಯೊಳಗಡೆ ತಿಂದಾಗ ಯಾವುದೇ ರೀತಿ ಬೇದಿ ಆಗೋದು, ಹೊಟ್ಟೆ ನೋವು ಬರೋದು ಅದೇನೂ ಆಗೋದಿಲ್ಲ. ನನಗೆ ಏನಂತಂದರೆ ಚಪಾತಿ ಪೂರಿ ತಿಂದ ದಿನ ಚೆನ್ನಾಗಿ ನಿದ್ದೆ ಬರುತ್ತೆ. ಅದಕ್ಕೆ ನಾನು ಚಪಾತಿ ಪೂರಿ ಅಂದರೆ ಸಾಕು, ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ, ಅಯ್ಯೋ ಚಪಾತಿನ ಅಯ್ಯೋ ಪೂರಿನ ಅಂತ. ತಿಂದುಬಿಡಲಿ, ಆಗಲೇ ಕಣ್ಣು ಹಿಂಗಂತ ಇರ್ತೀನಿ. ಆದ್ರೂ ಇರಲಿ, ನನ್ನ ಕೊಲೀಗ್ಸು ಕೇಳಿದ್ದಾರೆ ಅಂದ್ಬಿಟ್ಟದು ಸ್ವಲ್ಪ ರೈಸು ಮತ್ತು ಪಲ್ಯ ಎಲ್ಲನೂ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಸ್ನೇಹಿತರೆ, ಮೊನ್ನೆ ವೀಡಿಯೋಗೆಲ್ಲ ಒಳ್ಳೆ ಕಮೆಂಟ್ ಹಾಕಿದ್ದೀರಾ, thank you so much ಎಲ್ಲರಿಗೂ, thank you, thank you so much ಅಂತ ಹೇಳ್ತೀನಿ. ಇವತ್ತಿನ ವಿಚಾರದಲ್ಲಿ ಏನಪ್ಪ ಅಂದರೆ, ಜೀವನದಲ್ಲಿ ಯಾವತ್ತೇ ಆದರೂ ನಾವು ಎಲ್ಲದಕ್ಕೂ ನಂದೇ ನಡಿಬೇಕು, ನನ್ನ ಮಾತೇ ನಡಿಬೇಕು, ನಾನು ಹೇಳಿದ್ನೇ ಕೇಳಬೇಕು ಅಂತ ಒಂದು ಭಾವನೆ ಕೆಲವರಿಗಿರುತ್ತೆ. ಅಹಂಕಾರ ಅಂತೀವೋ ಅಥವಾ ಏನು ಅನ್ಬೇಕು ಅದಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ. ಆ ಒಂದು ಮನಸ್ಥಿತಿ ಅವ್ರಿಗಿರುತ್ತೆ. ಖಂಡಿತ ಅದನ್ನು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದರೆ ಎಲ್ಲ ಪರಿಸ್ಥಿತಿಯಲ್ಲೂ ಎಲ್ಲ ಸಮಯದಲ್ಲೂ ಖಂಡಿತ ಆ ಒಂದು ಭಾವನೆ ಖಂಡಿತ ಆ ಥರ ನಡ್ಕೊಳ್ಳೋದು ಖಂಡಿತ ತಪ್ಪು ಅಂತ ಹೇಳ್ತೀನಿ. ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ ಈ ಒಂದು ಆ್ಯಕ್ಟಿಟ್ಯೂಡ್ನ ಖಂಡಿತ ಬಿಡಲೇಬೇಕಾಗತ್ತೆ. ಈ ಆ್ಯಕ್ಟಿಟ್ಯೂಡ್ ಇರೋರು ಸಾಮಾನ್ಯವಾಗಿ ಜನಗಳ ಜೊತೆ ಬೆರೆಯೋದು ತುಂಬಾ ಕಷ್ಟ, ಹೊಂದಾಣಿಕೆ ಆಗೋದು ಕಷ್ಟ. ಮೇಯ್ನಾಗಿ ಏನು ಗೊತ್ತಾ, ಅವ್ರಿಗೇನಾದರೂ ಕಷ್ಟ ಬಂತು ಅಂದರೆ ನಿಜವಾಗ್ಲೂ ತುಂಬ ನೋವಲ್ಲಿರ್ತಾರೆ. ಅಂಥವ್ರಿಗೆ ಸಹಾಯ ಮಾಡೋದಕ್ಕೂ ಯಾರೂ ಮುಂದೆ ಬರೋದಿಲ್ಲ. ಹಾಂ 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 ಹಾಂ, ಭಾರಿ ಕೊಚ್ಕೊಟ್ಟಿದ್ಲು, ಜಂಬದ ಕೋಳಿ ಕಣ್ಣಂಗೆ ಆಡ್ತಿದ್ಲು, ಅನ್ಭವಿಸ್ಲಿ ತಕೋ, ಹ್ಞೂ ಬರೇ ಹೋಗೋಣ, ಬಾರೋ ಹೋಗೋಣ ಅಂದ್ಕೊಂಡು ಹಂಗೆ ಹಿಂಗೆ ತೀಕ ತಿರ್ಗಿಸ್ಕೊಂಡು ಹಿಂಗೆ ಹೊಟ್ಟೋಗ್ಬಿಡ್ತಾರೆ. ಹೌದಲ್ವಾ? ಖಂಡಿತ ಅದು ಆಗುತ್ತೆ. ಹಾಗಾಗಿ ಯಾರ ಹತ್ರ ಹೇಗಿರಬೇಕು ಅನ್ನೋದನ್ನು ಕಲ್ತ್ಕೋಬೇಕಾಗತ್ತೆ. ಮನುಷ್ಯನಿಗೆ ದಾನಕ್ಕಿಂತ ಮೇಲೆ ಯಾವುದಪ್ಪ ಅಂತಂದರೆ ಅನ್ನದಾನ ಅಂತ ಹೇಳ್ತಾರಲ್ವಾ. ನಾನು ಹೇಳ್ತೀನಿ, ನಮ್ಮ ಕೆಂಪಿ ಮಾತು ಇದು. ದಾನ ದಾನಗಳಲ್ಲಿ ಶ್ರೇಷ್ಠವಾದದ್ದು, ದಾನ ದಾನಗಳಲ್ಲಿ ಮೇಲಾದದ್ದು ಯಾವುದು ಅಂತಂದರೆ ಸಮಾಧಾನ ಅಂತೆ. <laughs> ಎಷ್ಟು ಸತ್ಯವಾದ ಮಾತಲ್ವ ಸ್ನೇಹಿತರೆ. ಆ ಸಮಾಧಾನ ಅನ್ನೋದಿಂದ್ರೆ ಇದ್ದರೆ ಜಗತ್ತಲ್ಲಿ ಏನು ಬೇಕಾದರೂ ಗೆಲ್ಬೋದಂತೆ, ಏನು ಬೇಕಾದರೂ ಗೆಲ್ಬೋದು. ಹುಲಿಯೋಂಗಿರೋನ್ನ ನರಿ ಮಾಡಿ ಕೂರಿಸ್ಬಿಡ್ಬೋದು ಕಣ್ಮಗ. ಹೆಣ್ಣೈಕ್ಳಿಗೆ ಆಗಲಿ ಗಂಡೈಕ್ಳಿಗೆ ಆಗಲಿ ದಾನ ದಾನಗಳಲ್ಲಿ ಸಮಾಧಾನನೇ ಮೇಲು. ಅಲ್ಲಿಗೆ ಅರ್ಥ ಮಾಡ್ಕೋ, ದಾನ ಬೇರೆ ದಾನ ಬೇರೆ ಅಂತ ಎಲ್ಲ ಯೋಚನೆ ಮಾಡಬೇಡಿ. ಹಳ್ಳಿಯವರು ಹಿರೀಕರು ಹೇಳೋ ಮಾತನ್ನು ನಿಮ್ಮ ಹತ್ರ ನಾನು ಹಂಚ್ಕೊಳ್ತಾ ಇದ್ದೀನಿ.
ನಿಮ್ಮ ಅಜ್ಜಿನ ಅಂತ ಕೇಳಿದ್ರಿ, ಬೆಣ್ಣೆ ಕೃಷ್ಣ ಲಾಗ್ ನಂದಿನಿ ಅಮ್ಮ ಕೇಳಿದ್ರಿ. ಹೌದು, ನನ್ನ ಅಜ್ಜಿ ಹೆಸರೇ, ನನ್ನ ಅವ್ವ ಹೆಸರೇ ಅದು, <laughs> ನನ್ನ ಕೆಂಪವ್ವನ ಹೆಸರನ್ನೇ ಇಟ್ಟಿರೋದು. But I love you. ನಮ್ಮ ಅವ್ವನ್ನ ಯಾವ ರೀತಿ ಅಂದರೆ ಅದನ್ನು ಹೇಳೋಕ್ಕಾಗೋದಿಲ್ಲ, ನನ್ನ ದೇವತೆ ಅವರು. ಅಮ್ಮ ನಿಜ ಜೀವನದಲ್ಲಿ ಏನೂ ಕಾಣದೆ ನಾನಾಗಿರ್ಬೋದು, ನನ್ನ ಕುಟುಂಬ, ನನ್ನ ಅಪ್ಪ ಅಮ್ಮ ಇಲ್ಲದಾಗ ನಮ್ಮನ್ನು ಅಂಗೈಯಲ್ಲಿ ಎತ್ಕೊಂಡು ಬಂದು ಸಾಕಿರೋದು ಅವರು. ಲೈಫಲ್ಲಿ ನಾವೇನು ಅಂದ್ಕೊಂಡೇ ಇರಲಿಲ್ಲ. ಜೀವನ ಕೊಟ್ಟವರು ತಾಯಿ ಆದರೆ, ಬದುಕನ್ನು ಕೊಟ್ಟವರು ಮತ್ತು ಎಜುಕೇಷನ್ ಕೊಟ್ಟವರು ಮಗ. ಯಾಕೆಂದರೆ ನಾನು ಸೋದರ ಮಾವನಿಗೆ ಮದುವೆ ಆಗಿರೋದ್ರಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ತುಂಬಾ ಖುಷಿ ಆಗುತ್ತೆ ನಿಜವಾಗ್ಲೂ. ನನ್ನ ಅಜ್ಜಿ ಬಗ್ಗೆ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬಿಡಿ, ಈಗ ಅಜ್ಜಿ ಮಾತು ಹೇಳ್ತಾ ಇದ್ರೆ ನಾನು ಜಗತ್ತನ್ನು ಮರ್ತೋಗ್ಬಿಡ್ತೀನಿ ನಾನು. ಅಷ್ಟು ನನ್ನ ಅಜ್ಜಿ ಅಂದರೆ ನನಗೆ ಅಷ್ಟೊಂದು ಪ್ರೀತಿ. ನಾನು ಹೇಳ್ತೀನಲ್ಲ, ಈ ಥರ ನಾನು ಮಾತಾಡೋದಕ್ಕೆ ಇಷ್ಟೊಂದು ಧೈರ್ಯ ಇರೋದಕ್ಕೆ, ಜೀವನದಲ್ಲಿ ಲೈಫಲ್ಲಿ ಏನೇ ಬರಲಿ ಸ್ವಲ್ಪ ನಿಧಾನವಾಗಿ ಯೋಚಿಸಿ ನಿರ್ಧಾರ ತಗೋ ಅನ್ನೋದಕ್ಕೆ ನಮ್ಮ ಅಜ್ಜಿನೇ ಕಾರಣ. ಸ್ವಲ್ಪ ನಾನು ಮುಂಗೋಪಿ. ಮುಂಗೋಪಿ ಅಂದರೆ ಯಾವ ರೀತಿ ಗೊತ್ತಾ, ಕೋಪ ಮಾಡ್ಕೊಳ್ಳೋದು, ಬೈಯೋದು ಮಾಡೋದಿಲ್ಲ, ಇರೋದನ್ನು ನೇರವಾಗಿ ಹೇಳ್ತೀನಿ. ಆದರೆ ಅಜ್ಜಿ ಹೇಳ್ಕೊಟ್ಟಿದ್ದಿಷ್ಟೇ ಸತ್ಯ, ಕರೆಕ್ಟು. ಅವನು ತಪ್ಪು ಮಾಡಿದಾನೆ, ನಿನ್ನ ಕಣ್ಣು ಈಗ ಕಳ್ಳ ಅವನು, ನಿನ್ನ ಕಣ್ಣು ಕಾಣಿಸ್ತಾ ಇದೆ, ಕಳ್ಳ ಅಂತ ಕಾಣಿಸ್ತಾ ಇದೆ, ಒಪ್ಕೊಳ್ತೀನಿ ಅದನ್ನು. ಅವನು ಕಳ್ಳ ಅಂತ ನಿನ್ನ ಮನಸ್ಸು ಅನ್ನಿಸ್ತಾ ಇದೆ, ನನಗೂ ಅನ್ನಿಸ್ತಾ ಇದೆ, ಹೌದು, ಅದನ್ನು ಸ್ವಲ್ಪ ನಿಧಾನ ಮಾಡು, ನಿಜ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳೋರು. ಕಣ್ಣಿಗೆ ಏನೇ ಕಂಡ್ರೂ ಸ್ವಲ್ಪ ತಾಳ್ಮೆಯಿಂದ, ಸ್ವಲ್ಪ ನಿಧಾನವಾಗಿ ಆಲೋಚಿಸಿ ಆ ಒಂದು ಸಮಯ ಕೊಟ್ಟಾಗ ನಿಜ ಏನು ಅಂತ ಹೊರಗಡೆ ಬರುತ್ತೆ. ತಕ್ಷಣ ಪಟ್ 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 ಅಂತ ಉತ್ತರ ಕೊಡೋಕೆ ಹೋಗಬೇಡ, ಏನಕ್ಕೆ ಆದ್ರೂ ಅಂತ. ಅದನ್ನು ಎಷ್ಟೋ ಸಲ ಅಂದ್ಕೊಳ್ತೀನಿ, ಬದಲಾಯಿಸ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ. ಮನೆಯಲ್ಲಿ ಹೌದು, ಮನೆಯವ್ರಿಗೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ, ಇಲ್ಲ ಅವಳು ಏನೇ ಅಂದ್ರೂ ಸುಳ್ಳು ಹೇಳೋಕ್ಕೆ ಹೋಗೋದಿಲ್ಲ, ಏನಿದ್ರು ಪಟ್ಟಂತ ಹಿಂದೆ ತಿರುಗಿ ಅಂದ್ಬಿಡ್ತಾಳೆ ಅವಳು, ಇರೋದನ್ನು ಹೇಳ್ಬಿಟ್ಟು ಸುಮ್ಮನೆ ಆಗ್ತಾಳೆ, ಬೇರೆಯವ್ರ ಥರ ಕುಯ್ತಾ ಕೂತ್ಕೊಳ್ಳಲ್ಲ, ತುಂಬ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಿಲ್ಲ. ಎಸ್, ನೀನು ಮಾಡಿದೆ, ನೀನು ಈ ಥರ ಮಾಡಿದೆ ಅಷ್ಟೇ, ಮುಂದಕ್ಕೆ ಇದು ಹೀಗೆ ಅದು ಹಾಗೆ ಬಣ್ಣ ಕಟ್ಟಿ ನನಗೆ ಹೇಳೋಕ್ಕೆ ಬರಲ್ಲ. ನಿಜವಾಗಿಯೂ ಸ್ನೇಹಿತರೆ, ಅದಂತೂ ನಿಜ. ಇರಲಿ, ದಾನ ದಾನಗಳಲ್ಲಿ ಸಮಾಧಾನ ಮೇಲು ಅಂತ ದೊಡ್ಡವರು ಹೇಳ್ತಾರೆ. ಅದು ಎಷ್ಟು ಸತ್ಯವಾದ ಮಾತು. ಯಾವತ್ತು ನಮ್ಮ ಒಂದು ಬಿಂಕ ಬಿಗುಮಾನ ಅದನ್ನೆಲ್ಲ ಬಿಟ್ಟು ಮನುಷ್ಯನಿಗೆ ಸ್ವಲ್ಪ ತಾಳ್ಮೆ, ಸ್ವಲ್ಪ ಸಹನೆ, ಸ್ವಲ್ಪ ಸಮಾಧಾನ ಅಂತ ಇದ್ದರೆ ಎಂಥ ಹುಲಿನೂ ಸಹ ಬೆಕ್ಕನ ಮರಿಯಾಗಿ ನಾವು ಮಾಡ್ಬೋದು ಅಂತ ಹೇಳೋದು ಅಷ್ಟೇ ಸತ್ಯವಾದ ಮಾತು. ಜೀವನದಲ್ಲಿ ಅರ್ತ್ಕೋಬೇಕಾಗಿರೋದು ತುಂಬ ಇದೆ ಸ್ನೇಹಿತರೆ. ಸಮಾಧಾನದಿಂದ ಇದ್ದರೆ ನಮ್ಮ ಕಣ್ಣಿಗೆ ಕೆಟ್ಟದಾಗಿ ಕಾಣಿಸಿದ್ದು, ನಮ್ಮ ಕಣ್ಣಿಗೆ ಏನು ನಾವು ನೆಗೆಟಿವ್ ಆಗಿ ಏನೇ ಕಾಣಿಸಿದ್ರು ಒಂದು 10 ನಿಮಿಷ ಸಮಾಧಾನವಾಗಿದ್ದರೆ ಅದರಲ್ಲಿ ಒಂದು ಪಾಸಿಟಿವ್ ಅನ್ನೋದು ಕಾಣಿಸ್ಬೋದು. ಹೌದು, ಉದಾಹರಣೆಗೆ ನಾನೇ ಹೇಳ್ತೀನಿ, ಸರ್ವೇ ಸಾಮಾನ್ಯ ನಾನು ಕೆಲವೊಂದು ವಿಚಾರಗಳಲ್ಲಿ ನನ್ನ ಸ್ನೇಹಿತರ ಹತ್ರ ದುಡ್ಡಿನ ವ್ಯವಹಾರಗಳನ್ನ ನಾವು ಮಾಡ್ಕೊಳ್ತಾ ಇದ್ದೆ. ಸಾಮಾನ್ಯ ನಾನು ಯಾವತ್ತೂ ಅವ್ರ ಹತ್ರ ದುಡ್ಡನ್ನು ಕೇಳಿಲ್ಲ. ಸಮಯ ಸಂದರ್ಭ ಬಂದರೆ ಅವರೇ ನಮ್ಮ ಹತ್ರ ಕೇಳ್ತಾಯಿದ್ರು. ಅನಿರೀಕ್ಷಿತ ಅಂತ ಹೇಳ್ತಾರಲ್ಲ, ಯಾರ ಅಪ್ಪನ ಮನೆ ಸೊತ್ತು ಅಲ್ಲ ಸಮಯ ಸಂದರ್ಭ ಅನ್ನೋದು. ಅವತ್ತು ನನಗೆ ಫೋನ್ಪೇ ವರ್ಕ್ ಆಗ್ತಾಯಿಲ್ಲ, ಕೈಯಲ್ಲಿ ಕೇವಲ 500 ರೂಪಾಯಿ ದುಡ್ಡಿದೆ, ನನಗೆ ಅರ್ಜೆಂಟ್ ನಂಗೆ 10,000 ರೂಪಾಯಿ ಬೇಕು. ಬಟ್ ಅವರು ನನ್ನ ಹತ್ರ ಹೇಳಿದರು, ನನ್ನ ಹತ್ರ ಅಮೌಂಟ್ ಇದೆ, ಈ ಥರ ಬಂದಿದೆ, ನಮ್ಮ ಮನೆಯವ್ರದ್ದು ಯಾವುದೋ ದುಡ್ಡು ಬರಬೇಕಾಗಿತ್ತು ಬಂದಿದೆ, ಒಂದು 10,000 ರೂಪಾಯಿ ಇದೆ ಅಂತ. ಬಟ್ ಬೇರೆಯವ್ರ ಹತ್ರ ನನಗೆ ಕೇಳೋದಕ್ಕೆ ಸ್ವಲ್ಪ ಹಿಂಜರಿಕೆ. ಓಕೆ, ಇವ್ರು ಇದ್ದಾರಲ್ಲ ಕೇಳೋಣ ಅಂತ ನಾನು ಕೇಳಿದ್ದಕ್ಕೆ, ಅಯ್ಯೋ ಇವಾಗ ಹೇಳ್ತಾ ಇದ್ದೀರಾ, ಮುಂಚಿತವಾಗಿ ಹೇಳೋಕ್ಕಿಲ್ವಾ ನೀವು ಅಂತಂದರು. ಆ ಕ್ಷಣದಲ್ಲಿ ನನಗೆ ಶಾಕ್ ಆದಂಗಾಯಿತು. ಛೇ, ನಮ್ಮಿಂದ ಅಷ್ಟೊಂದು ಹೆಲ್ಪ್ ತಗೋತಾರೆ, ಒಂದು 10,000 ರೂಪಾಯಿ ಕೇಳಿದಕ್ಕೆ ಇಷ್ಟೊಂದು ಮಾತಾಡ್ತಾರಲ್ಲ ಇವರು, ಇನ್ಯಾವತ್ತಿಗೂ ನಾನು ಅವ್ರಿಗೆ ಸಹಾಯ ಮಾಡಲೇಬಾರ್ದು, ಅವರು ತಿರುಗು ಮಾತಾಡಬಾರ್ದು, ನಾನು ಇನ್ನೇನಿದವ್ರನ್ನ ಎಲ್ಲ ಇಡಬೇಕು ಅಲ್ಲೇ ಇಡಬೇಕು ಅಂದ್ಕೊಂಡು ಮನಸ್ಸಲ್ಲಿ ಕಚ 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 ಅಂದ್ಕೊಂಡು ಎಲ್ಲ ಅಂದ್ಕೊಂಡು ಸುಮ್ಮನಿದ್ದೆ. ಒಂದು ಕ್ಷಣ ಕೂತ್ಕೊಂಡು ಒಂದು ಅರ್ಧ ಗಂಟೆ ಮನಸ್ಸು ಸಮಾಧಾನ ಆಗಿ ನೀರು ಕುಡಿದು ಎಲ್ಲ ಯೋಚನೆ ಮಾಡ್ಕೊಂಡು ಕೂತಾಗ, ಹೌದು ನಾನು ಯಾಕೆ ಹಂಗಂತ ಇದ್ದೀನಿ, ನಿಜವಾಗ್ಲೂ ನನ್ನ ಅವಳ ಸ್ನೇಹ ಇಷ್ಟೇನಾ, ಈ ದುಡ್ಡುಗೋಸ್ಕರ ನಾನು ಅವಳನ್ನು ತೂಕ ಹಾಕ್ಬೇಕಾ? ಹೌದು ಪಾಪ ದುಡ್ಡು ಬಂದಿರಬಹುದೇನೋ, ಅವಳಿಗೂ 108 ಪ್ರಾಬ್ಲಮ್ಗಳಿರುತ್ತಲ್ವ, ನಾನು ಹಿಂದೆ ಮುಂದೆ ಏನೂ ಕೇಳದೆ ಮಾಡಿದೆ ಸಡನ್ನಾಗಿ ದುಡ್ಡು ಕೇಳಿದ್ರೆ ನಂದು ತಪ್ಪಿದೆ ಅಲ್ವಾ, ಇರಲಿ ಅಂದ್ಬಿಟ್ಟು ಸಂಜೆ ಮತ್ತೆ ಮನೆ ಡ್ಯೂಟಿ ಮುಗಿಸ್ಕೊಬಂದು ಫೋನ್ ಮಾಡಿದಾಗ, ಹೇಗಿದ್ದೀರಾ ಅನ್ನೋದಕ್ಕೆ, ಸಾರಿ ಕಣಪ್ಪ ನನ್ನ ಹತ್ರ ದುಡ್ಡಿರಲಿಲ್ಲ, ನೀವು ಈಗ ಕೇಳಿದ್ರೆ ನಾನು ಏನು ಮಾಡಲಿ, ಅಕ್ಕ ಫೋನ್ ಮಾಡಿದರು, ಅಕ್ಕನಿಗೆ ಆಪ್ರೇಷನ್ ಆಗಿದೆಯಂತೆ, ಇರೋ ಬರೋ ಅಮೌಂಟೆಲ್ಲನೂ ಹಾಕ್ಬಿಟ್ಟಿದ್ದೀನಿ, ಬರೀ ನನ್ನ ಹತ್ರ 3,000 ರೂಪಾಯಿ ಇದೆ ಅಂತಂದರು. ನೋಡಿದ್ರಾ, ನಿಜವಾಗ್ಲೂ ಸಮಾಧಾನ ಅನ್ನೋದು, ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅನ್ನೋಂತ ಪ್ರತಿಯೊಬ್ಬರು ಜೀವನದಲ್ಲೂ ಗೊತ್ತಿರುತ್ತೆ. ಆದರೆ ಹಣೆ ಬರನೋ, ಗ್ರಹಚಾರನೋ, ಸಮಯದ ಬಲನೋ, ಅಥವಾ ನಮ್ಮ ಬಾಯಿಂದ ಕೆಟ್ಟ ಪದಗಳು ಬರುತ್ತವಲ್ಲ, ಆಗ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೋ ಏನೋ ಗೊತ್ತಿಲ್ಲ, ನಡಿಬಾರದಿದ್ದವೆಲ್ಲ ನಡೆದೋಗ್ಬಿಡುತ್ತೆ. ಒಂದು ಕ್ಷಣ ನನ್ನ ಸ್ನೇಹಿತನ ನಾನು ಅಪಾರ್ಥ ಮಾಡ್ಕೊಂಡಿದ್ದಿದ್ರೆ ನನ್ನ ಜೀವನದಲ್ಲಿ ಅಂಥ ಸ್ನೇಹಿತನ ನಾನು ಪಡೆಯೋಕ್ಕಾಗೋದಿಲ್ಲ, ಕಳ್ಕೊಂಡ್ಬಿಡ್ತಿದೆ ಅಂತ ಅನ್ನಿಸ್ತು. ಆಗ ನನ್ನ ಅವ್ವ ಅಂದಿದ್ದು ಒಂದೇ ಮಾತು, ಥೂ ಲೌಡಿ, ನನ್ನ ಅವತ್ತೇ ಹೇಳಿದೆ, ಎಲ್ಲದಕ್ಕೂ ದುಡುಕ್ತೀಯ ನೀವು, ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ? ಹಾಂ, ಎರಡು ಐಕ್ಳಾಗವೆ, ಇನ್ನೂ ಕಲ್ತಿಲ್ಲ ಅಂದರೆ ಹೆಂಗೆ, ನಿನಗೆ ಯಾವ ಬಡ್ಡಿ ಮಗ ಕಳಿಸ್ತಾರೆ ಬುದ್ಧಿನ ಅಂತಂದರು. ಅಯ್ಯೋ ಬಿಡವ್ವ, ಗೊತ್ತಿರಲಿಲ್ಲ, ಸಂದರ್ಭ ಹಂಗಿತ್ತು ಕಣವ್ವ, ನನಗೂ ತುಂಬ ಎಮರ್ಜೆನ್ಸಿ ಇತ್ತು ಅಂತಂದೆ. ಮಗ, ಒಳ್ಳೇದನ್ನು ಯಾವತ್ತೂ ಕಳ್ಕೊಂಬಾರ್ದು ಕವ್ವ, ಮತ್ತೆ ಕಳ್ಕೊಂಬಿಟ್ರೆ ಸಿಕ್ಕೋದಿಲ್ಲ ಕೊಸು, ನೀನೇನೋ ಹೇಳ್ಬಿಡ್ತಿದ್ಯೆ, ಅವಳ ಮನ್ಸಿಗೆ ಎಷ್ಟು ನೋವಾದದು, ಅವಳು ಯಾವ ಥರ ನಿಂತ ಏನಾರ ಮುಚ್ಚಿ ಮುಚ್ಚಿ ಮುದ್ರಿ ಇಟ್ಟಿದ್ದಾಳ, ಏನೂ ಇಲ್ಲ ತಾನೆ, ನಿನಗೆ ಅವಳು, ಅವಳು ನೀನು ಅನ್ನೋದನ್ನು ತಿಳ್ಕ. ನೀನು ಮಾಡಿದೆ ಅನ್ನೋದಕ್ಕಿಂತ ನೀನು ಮಾಡ್ತಿದೀಯ ಅನ್ನೋದಕ್ಕೆ ದೇವರು ಏನೋ ಒಂದಿದೆ.
ಏನೋ ಒಂದಿದೆ, ಯಾವುದೋ ಜನ್ಮದಲ್ಲಿ ನೀವಿಬ್ಬರು ಏನಾಗಿ ಹುಟ್ಟಿದ್ರೋ ಗೊತ್ತಿಲ್ಲ, ಇವತ್ತು ನಿನಗೆ ಅವಳು ಹಳು ನೀವು ಅಂತ ಇದ್ದೀರಾ, ಅದ್ರ ಉಳಿಸ್ಕೊ ಹೋಗ್ರು ಕೂಸು, ನಿನ್ನ ಜೊತೆ ಯಾರೋ ಫ್ರೆಂಡ್ಗಳು ಇರೋದಿಲ್ಲ ಅಂತಂದ್ರೆ ಅವಳೊಬ್ಳು ಅವಳೆ ಅಂತಂದ್ರೆ ಅದನ್ನು ಉಳಿಸ್ಕೋ ಕೂಸು ಅಂತಂದರು. ನಮ್ಮ ಅವ್ವನ ಮಾತು ಎಷ್ಟು ಸತ್ಯವಾದದ್ದು ಅಲ್ವಾ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ವಿನಂತಿ, ಜೀವನದಲ್ಲಿ ನಾವೇನು ಮಾಡ್ತೀವೋ ಬಿಡ್ತೀವೋ ನಮಗೆ ಗೊತ್ತಿಲ್ಲ, ಸಾಧ್ಯವಾದಷ್ಟು ಸಮಾಧಾನವಾಗಿರೋಣ. ನಮ್ಮವ್ವ ಹೇಳ್ದಂಗೆ ದಾನ ದಾನಗಳಲ್ಲಿ ಯಾವುದು ಮೇಲು ಅಂದರೆ ಸಮಾಧಾನ ಅಂತ ಯೋಚನೆ ಮಾಡಬೇಕಾಗತ್ತೆ. ಹೌದು ಸ್ನೇಹಿತರೆ, ತುಂಬಾ ತುಂಬ ತುಂಬಾ ಅದು ಸಮಾಧಾನ ಅನ್ನೋದು ಎಷ್ಟು ಕೋಟಿ ಕೊಟ್ಟರು ಸಿಗಕ್ಕೆ ಆಗೋದಿಲ್ಲ, ಹೌದಲ್ವಾ? ನಾನು ಅನ್ನೋದು ಎಷ್ಟು ತಪ್ಪೋ, ನಂದೇ ನಡಿಬೇಕು ಅನ್ನೋದು ಎಷ್ಟು ತಪ್ಪು ಅಂತ ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ತುಂಬ ಜನದಲ್ಲೂ ಅಷ್ಟೇ, ಎಷ್ಟೋ ಜನನ ಕೇಳ್ಪಟ್ಟಿದ್ದೀನಿ, ನಂದೇ ನಡಿಬೇಕು ಅಂತಂತ ನಡೆಸ್ತಾಳೆ, ಅನುಭವಿಸ್ಲಿ ಬಿಡು ಅಂತ ಬಿಟ್ಟು ಹೋಗಿರೋರು ಇದ್ದಾರೆ. ಕಣ್ಣಿಂದ ಸಹ ನೋಡ್ತಾ ಇದ್ದೀನಿ. ಸಾಧ್ಯವಾದಷ್ಟು ನಮ್ಮ ಬಿಂಕ ಬಿಗುಮಾನಗಳನ್ನೆಲ್ಲ ಒಂದು ಬಿಟ್ಟು, ಅಹಂಕಾರದ ಜಂಬದ ಕೋಳಿ, ಅಹಂಕಾರ ಜಂಬದ ಕೋಳಿ ಅಂತ ಏನು ಹೇಳ್ತೀವೋ ಅದು ಯಾವುದನ್ನು ತೋರಿಸ್ಕೊಳ್ದೆ ಹೇಳ್ತಾರಲ್ಲ ಅವ್ವ, ಎಲ್ಲ ಅದನ್ನಪ್ಪ ಹುಲಿನೂ ಮಿಯೋ ಮಿಯೋ ಅನ್ನೋಂಗೆ ಮಾಡ್ಬಿಡ್ಬೋದು, ಬೆಕ್ಕನ ಮರಿ ಮಾಡ್ಬಿಡ್ಬೋದು, ನರಿ ಮಾಡ್ಬಿಡ್ಬೋದು ಅಂತ. ಅದು ನಿಜಾನೇ ಹೌದು. ಏನೇ ಆದರೂ ಜೀವನ ಮಾಡೋದಕ್ಕೆ ಸಮಾಧಾನ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಸ್ನೇಹಿತರೆ. ಏನು ಅನ್ನಿಸ್ತು ಇವತ್ತಿನ ವಿಡಿಯೋ? ಕೆಲವೊಂದು ಮಾತುಗಳನ್ನ ನಿಮ್ಮ ಹತ್ರ ಹಂಚ್ಕೋಬೇಕಾಗತ್ತೆ. ನಮ್ಮ ಮುಖ ತೋರಿಸ್ದೆ ಮಾತಾಡೋದ್ರಿಂದ ವಿಡಿಯೋ ತುಂಬ ಕಷ್ಟ, ಏನು ಮಾತಾಡಬೇಕು, ದಿನಕ್ಕೆ ಏನು ಅಂತ ಅನ್ನೋದು ತುಂಬ ಕಷ್ಟದಿಂದ ಇದು ಮಾಡಬೇಕಾಗತ್ತೆ. ಅಂದರೆ ಟಾಪಿಕ್ಗಳನ್ನ ನಾನು ಹುಡುಕ್ಬೇಕಾಗತ್ತೆ. ಮಾಮೂಲಿ ನಾರ್ಮಲಾಗಿ ನಿಮ್ಮನ್ನೆಲ್ಲರ ಜೊತೆ ಮಾತಾಡೋಂಗಿದ್ರೆ ಎದುರುಗಡೆನೇ ಕುತ್ಕೊಂಡು ಮಾತಾಡ್ಬಿಡ್ಬೋದಾಗಿತ್ತು. ಇರಲಿ, ಒಂದು ಮನೆ ಕೆಲಸ ನೋಡ್ದಂಗೂ ಆಗುತ್ತೆ, ಮಾತಾಡ್ದಂಗೂ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಜೊತೆಗೆ ಇವತ್ತು ಹೇಳ್ತೀನಿ, ಈಗಲೂ ಹೇಳ್ತೀನಿ, ಇದು ನಿಮ್ಮೆಲ್ಲರ ಕನ್ನಡ ಪ್ರೀತಿಯ ಲಾಗು, Kempi's kitchen Kannada ಲಾಗ್ ಅಂತಲೇ ಹೇಳ್ತೀನಿ. ನಿಮ್ಮೆಲ್ಲರ ಪ್ರೀತಿಗೆ ಒಂದು ಲೈಕ್ ಕೊಡಿ, ಹೈಪ್ ಅಂತ ಇದೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಒಂದು ಕಮೆಂಟ್ಗೆ ಇವತ್ತು ಉತ್ತರ ಕೊಡ್ತೀನಿ. ಶಿವಲಿಂಗು ಭಿನ್ನ ಆಗಿದೆ, ಅದನ್ನು ಏನು ಮಾಡೋದು ಅಂತ ಕೇಳಿದ್ರಿ. ಲಿಂಗ ಆಗಿರ್ಬೋದು, ಫೋಟೋಗಳಾಗಿರ್ಬೋದು, ಏನೇ ಒಡೆದೋಗಿದ್ರು, ಏನೇ ಹರಿದೋಗಿದ್ರು ಅದನ್ನು ದಯವಿಟ್ಟು ಯಾವುದಾದ್ರೂ ಹರಿಯೋ ನದಿಗೆ ಬಿಟ್ಟು, ಆ ದೇವಸ್ಥಾನಗಳಿಗೆ ಹೋದಾಗ ಅಥವಾ ಬಾವಿ ಏನಾದ್ರು ಇತ್ತು ಅಂತಂದರೆ ಅದರೊಳಗಡೆ ಹಾಕಿ ಹರಿಯೋ ನದಿನಲ್ಲಿ ಬಿಟ್ಟು, ಅಂದರೆ ಬಿಡಬೇಕಾದ್ರೆ ಅದಕ್ಕೊಂದು ಪೂಜೆ ಮಾಡಿ, ನನ್ನ ಮನೆಗೆ ಬಂದಿದೀಯಾ, ನನಗೆ ಒಳ್ಳೇದು ಮಾಡಿದೀಯಾ, ಇನ್ನು ಮುಂದಕ್ಕೂ ನಾನು ಹೊಸಾದು ಶಿವಲಿಂಗನ ತೊಗೊಂಡು ಬರ್ತೀನಿ, ಹೊಸದೊಂದು ಫೋಟೋನೋ ಏನೇ ಆಗಿರಲಿ ಒಡೆದೋಗಿರಲಿ ಅದ್ರ ಹತ್ರ ಮಾತಾಡಿ ಮಾತಾಡಿ ಮತ್ತೊಂದು ಸಲ ತೊಗೊಂಡು ಬಂದಾಗ ನನಗೆ ಒಳ್ಳೇದು ಮಾಡು, thank you ಇಲ್ಲಿ ತನಕ ನನ್ನ ಮನೇಲಿ ಇದ್ದಿದ್ದಕ್ಕೆ, thank you ನೀನು ಇಲ್ಲಿ ತನಕ ನನಗೆ ಒಳ್ಳೇದು ಮಾಡಿದ್ದಕ್ಕೆ, ನನ್ನ ಕಷ್ಟ ಸುಖ ಒಳ್ಳೇದು ಕೆಟ್ಟದ್ದು ಎಲ್ಲವನ್ನೂ ನನಗೆ ಅರ್ಥ ಮಾಡಿಕೊಂಡು ನನ್ನ ಜೀವನದಲ್ಲಿ ನನ್ನ ಜೊತೆಯಾಗಿ ನಿಂತಿದ್ದಕ್ಕೆ thank you ಅಂತ ಹೇಳಿ. ಏನಕ್ಕ ಒಡೆದೋಗಿರೋ ಲಿಂಗಗೂ ಸಹ thank you ಹೇಳಬೇಕಾ ಅಂತ ಅಂತೀರಲ್ವಾ? ಪ್ರತಿಯೊಂದಕ್ಕೂ ಒಂದು ಶಕ್ತಿ ಇರುತ್ತೆ, ಪ್ರತಿ ಒಂದು ನಿರ್ಜೀವ ಅನ್ಬೋದು, ಅದು ಎಲ್ಲದಕ್ಕೂ ಶಕ್ತಿ ಇರುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.